ಬನ್ನಿ ಗೈಸ್, LetsGo ಇವಾಗ ಟ್ಯಾಕ್ಟ್ರಿ ಹೊಡ್ಯೋಣ ಬನ್ನಿ. ಇದರಲ್ಲೇ ಇವಾಗ ಆಲ್ರೆಡಿ ಕಂಟಿಮೀಟರ್ ಹೊಡೆದಾರ ಗೈಸ್. ಇವಾಗ ನೋಡ್ಬೋದು, ನಮ್ಮ ಹತ್ರ ಇದೆ ಮಸ್ಸಿ ಗಾಡಿ. ಪಪಾಯ ತೋಟ ಹಾಗೆ ಅಡಿಕೆ ತೋಟ ಎರಡು ಮಿಕ್ಸ್ ಇದೆ. ಆ ಕಡೆ ಈ ಕಡೆ ಭತ್ತ, ನಡು ದಾರಿ. ಎಂಬೋ ರೇಂಬೋ ರೇಂಬೋ ಸೋನಾಲಿಕಾ ಗಾಡಿ. Wow guys, weather weather weather. ಹಾ ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವತ್ತು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ ಪಪ್ಪಾಯ ತೋಟ, ಅಡಿಕೆ ತೋಟ ಎರಡು ಮಿಕ್ಸ್ ಇದೆ. ಇಲ್ಲಿ ಹರ್ಗಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ತಮ್ಮರ್ದೇ ಹೊಲ ಫುಲ್ ಇವತ್ತು ಹರ್ಗೋದು. ಬನ್ನಿ, ಇವತ್ತು ಸಣ್ಣ ಟ್ಯಾಕ್ಟ್ರಿ ಇದೆ ಗೈಸ್, ದೊಡ್ಡ ಟ್ಯಾಕ್ಟ್ರಿ ಅಲ್ಲ, ಸಣ್ಣ ಟ್ಯಾಕ್ಟ್ರಿ ಇದೆ. ಸಣ್ಣ ಟ್ಯಾಕ್ಟ್ರಿಲೇ ಫುಲ್ ಹರ್ಗೋದು. ಹಾಗೆ ಬನ್ನಿ, ಹರ್ಗೋದು ತೋರಿಸ್ತೀನಿ. ಹಾಗೆ ಫುಲ್ Tractor lovers ಎಲ್ಲ ಶೇರ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ. ವಿಡಿಯೋ ನೋಡೋಕೆ ಬಂದಿದ್ರೆ ಅಂದರೆ ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನೀವು ಸ್ಕಿಪ್ ಆಗಿಬಿಡ್ತೀರಾ. ಬನ್ನಿ ಗೈಸ್, LetsGo ಇವಾಗ ಟ್ಯಾಕ್ಟ್ರಿ ಹೊಡ್ಯೋಣ. ಟ್ಯಾಕ್ಟ್ರಿ ಬಗ್ಗೆ ಭಾಳ ಎಕ್ಸ್ಪ್ಲೇನ್ ಕೊಡಲ್ಲ, ರಿವ್ಯೂ ಏನು ಮಾಡಲ್ಲ. ಸುಮ್ಮನೆ ಟ್ಯಾಕ್ಟ್ರಿ ಹಂಗೆ ಚೆಚ್ಚಾಡೋದು ಹಂಗೆ ಇರಲಿ. ಒಂದು ಟ್ಯಾಕ್ಟ್ರಿದು ಇರಬೇಕು, ರೈತ್ರದ್ದು ಒಂದು ಇರಬೇಕಂತ ನಾ ಮಾಡ್ತಾ ಇದ್ದೀನಿ ಗೈಸ್. ಬನ್ನಿ, ಇದರಲ್ಲೇ ಇವಾಗ ಆಲ್ರೆಡಿ ಕಂಟಿಮೀಟ್ರ್ ಹೊಡೆದಾರ. ಕಂಟಿಮೀಟ್ರ್ ಹೊಡೆದ್ರೆ ಬಡ್ರ ಮಾಡಿದಾರೆ, ಫುಲ್ಲು ಕಂಟಿಮೀಟ್ರ್ ಹೊಡೆದಾರ. ಇದ್ರಾಗ ಇವಾಗ ಹರ್ಗಾಕಂತೈತಿ, ಹರ್ಗೋದು ಹೊಡೆಯಂ ಬರ್ರಿ ಗೈಸ್. ಟ್ಯಾಕ್ಟ್ರಿ ಹೊಡೆಯೋಣ. ಸಣ್ಣ ಟ್ಯಾಕ್ಟ್ರಿ ಯಾವ ಥರ ಫೀಲ್ ಇದೆ ಅಂತ ಹೊಡೆದ ಮೇಲೆ ಹೇಳ್ತೀನಿ. ಇವಾಗ ಬನ್ನಿ, ಸಣ್ಣ ಟ್ಯಾಕ್ಟ್ರಿ ತೋರಿಸ್ತೀನಿ. ಆ್ಯಕ್ಚುಲಿ ಅದು ಎಲ್ಲೋ ಹೊಡಿತಾ ಇದೆ, ಬನ್ನಿ ಅದ್ರ ಹತ್ರ ಹೋಗುವ ಗೈಸ್. ಇವಾಗ ನೋಡ್ಬೋದು, ನಮ್ಮ ಹತ್ರ ಇದೆ Massey ಗಾಡಿ ಮತ್ತು HP ಗಾಡಿ. ಇದರಲ್ಲಿ ಏನು ಭಾಳ ಎಕ್ಸ್ಪ್ಲನೇಷನ್ ಏನು ಬೇಡ, ಸುಮ್ಮನೆ ಗಾಡಿ ಹೊಡ್ಯೋಣ. ಇದು ಗಾಡಿ ಸ್ಟೇರಿಂಗು, ಎರಡು ಸಿಂಗಲ್ ಬ್ರೇಕು, ಎಕ್ಸಿಲೇಟ್ರು. ಆಮೇಲೆ ಇದು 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 ನೋಡ್ಬೋದು ಗೈಸ್, ಇದು ಹ್ಯಾಟ್ರಿಲಿಕ್ಕು, ಇದು ಮೋಸ್ಟ್ಲಿ ಲಿಫ್ಟು, ಹ್ಯಾಟ್ರಿಲಿಕ್ಕು, ಇದು ಟ್ರಾಲಿಗೆ ಲಿಫ್ಟು, ಇದು ಹ್ಯಾಟ್ರಿಲಿಕ್ ಹಿಂದೆ ಮುಂದೆ ಮ್ಯಾಗ ಮ್ಯಾಗ ಎದ್ದೇಳಕ ಗೈಸ್. ಇದು ಆ್ಯಕ್ಚುಲಿ ಹೊಲದಲ್ಲಿ ಕೆಲಸ ಮಾಡೋದು. ಇದು ಮೀಡಿಯಮ್ಮು, ಇದು ಲೋ ಮೂಡು, ಆಮೇಲೆ ಇದು ಹೈ ಮೂಡು, ಒಂಥರ ಮೂರು ಮೂಡು ಬರುತ್ತೆ ಗೈಸ್. ಎಲ್ಲಿ ತೆಗು ಬರುತ್ತೋ ಅಲ್ಲೆಲ್ಲ ಲೋಡ್ ಹಾಕೊಂಡು ಎಲ್ಲೆಲ್ಲಿ ಏನೋ ಹೊಡಿಬೇಕು ಅಲ್ಲೆಲ್ಲ ಹಾಕೊಂಡು ಹೊಡಿಬೇಕು ಗೈಸ್. ಇದು ಆ್ಯಕ್ಚುಲಿ ರೂಟ್ರಿಂದು ಇಲ್ಲಿ ಕಾಣ್ತಿದೆ ಎಲ್ಲ, ಇದು ರೂಟ್ರು, ಇದು ರೂಟ್ರಿಂದು. ಆಮೇಲೆ ಇದು ಗೇರು 1 2 3 4 ರಿವರ್ಸು. ಇಷ್ಟೇ ಗೈಸ್. ಇದು ಸಣ್ಣ ಗಾಡಿ, 28 HP ಗಾಡಿ. ನೋಡಿ ಯಾವ ಥರ ಕಾಣ್ತಿದೆ. ಇದು ಫುಲ್ ಹರ್ಗೋದು. ಇವಾಗ ಬನ್ನಿ ಹರ್ಗನ. ಫೀಲ್ ಅಂತ ಒಳ್ಳೆ ಸಖತ್ತಾಗಿರುತ್ತೆ. ಇದು ಒಳ್ಳೆ ಪಪ್ಪಾಯ ತೋಟ ಹಾಗೆ ಅಡಿಕೆ ತೋಟ ಎರಡು ಮಿಕ್ಸ್ ಇದೆ. ಇವಾಗ ಇದೇ ಸಣ್ಣ ಗಾಡಿ ತಗೊಂಡು ಹರ್ಗೋದು ಭಾಳ ಐತಿ. ನಮ್ಮ ಹುಡುಗರು ಹೊಲನೇ ಇದು. ಹೆಂಗ ಅನಿಸ್ತೈತಿ ಟ್ಯಾಕ್ಟ್ರಿ ಗೈಸ್? ಇಲ್ಲಿದೆ ನೋಡಿ ಯಾವ ಥರ ಫೀಲ್ ಇದೆ, ಎಷ್ಟು ಸಣ್ಣದಿದೆ ಅಂದ್ರೆ ಗೈಸ್ ನೋಡಿ ಎಷ್ಟು ಸಣ್ಣದಿದೆ ಗಾಡಿ ಇದೆ, ಇಷ್ಟೇ ಚಿಕ್ಕದು, ಹಿಂಗೆ ಹೇಳ್ಕೊಬೋದು. ಬನ್ನಿ ಗೈಸ್, ಈ ಗಾಡಿ ಹೊಡೆದು ನೋಡೋಣ, ಯಾವ ಥರ ಇರುತ್ತೆ ಫೀಲ್ ನೋಡೋಣ. ಫುಲ್ಲು ಕಂಪ್ಲೀಟ್ ಆಗಿ ಏನು ರಿವ್ಯೂ ಮಾಡೋದು, ಜಸ್ಟ್ ಅಷ್ಟೇ. ಇದ್ರ ಏನೇನಂತ ಹೇಳಿದೀನಿ ಅಷ್ಟೇ. ಫುಲ್ ನೋಡೋಣ ಅಂತ ಮುಂದೆ ಯಾವಾಗಾರ ಹೇಳ್ತೀನಿ. ಹಾಗೆ ಇದು ಕ್ಲಚ್ಚು. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ ಗಾಡಿನ ಇದನ್ನ ನ್ಯೂಟ್ರಲ್ ಹಾಕೋಬೇಕು. ಇಲ್ಲಿ ಇದೆಯಲ್ಲ ನ್ಯೂಟ್ರಲು, ಆಮೇಲೆ ಇದನ್ನು ನ್ಯೂಟ್ರಲ್ ಹಾಕ್ಕೋಬೇಕು. ಸೆಲ್ಫ್ ಇದೆ, ಸೆಲ್ಫ್ ಎತ್ತಬೇಕು.
ಇದ ಗೈಸ್, ಇದು ಕ್ಲಚ್ಚು. ಒಂದೇ ಹಾಕಿದ್ರೆ ಎರಡು ಹಾಕಿದ್ರೆ
ಒಂದ.
ಹೊಗೆ ಬಂತಲ್ಲ.
ಬಿದ್ದಿಲ್ಲ. ಸಾಕ. ಯಾರು?
ಇವು ಇವು ಇದಿಲೆ ಪೈಪಲ್ಲಿ ಇಲ್ಲಿ ನೋಡ, ಅಲ್ಲೇ ನೋಡೇ ಇಲ್ಲ ಏನು. ಇದು ಹ್ಯಾಟ್ರಿಲಿಕ್ಕಿಂದು ಇಲ್ಲಿ ನೋಡ್ಬೇಕಾರೆ.
ಪಕ್ಕಾ ದೇಶಿ ಲಪಾಟಿ ಬಾರ್ರಿ ಅಪ್ಪ. ನಮ್ಮ ದೋಸ್ತ ಫುಲ್ ಹುಲ್ಲಿನ ಹೊರೆ ಮಾಡಿಬಿಟ್ಟಾನೆ. ಎತ್ತ ಎತ್ತ.
ಗಾಡಿ ಗಾಡಿಗೆ.
ಎತ್ತ ಒಬ್ಬದಿಗೆ ಅಂತಿಲ್ಲ ಪಕ್ಕ. ಅದೇ ಆತ್. ನಿನಗೇನಂದಿವ ಮರೆ? ಮತ್ತೆ ಅದ್ ನಾ ಏನಂದೆ ನೀನು ಎತ್ತಿ ಎಂತ ಒಳ್ಳೆ ಎತ್ಕೊಂಡ ಟೈಮ್ಗೆ ಅಂದೆ ಅಂತದು. ಗಾಯ್ಸ್ 4x4. ಹಾಂ ಗಾಯ್ಸ್, ಹಂಗೆ ಮನೇಲಿ ಸುಮ್ಮನೆ ಖಾಲಿ ಇದ್ದಲ್ಲ, ಆದರೆ ಬೇರೆ ಇವತ್ತು ಸಂಡೇ ಏನಿದ್ದಲ್ಲ ಕೆಲಸ, ಸುಮ್ಮನೆ ಈ ಥರ ಟ್ಯಾಕ್ಟ್ರಿ ಹೊಡ್ಯಕ್ಕೆ ಬಂದೈತೆ. ಹಾಗೆ ಈ ಟ್ಯಾಕ್ಟ್ರಿದು ಏನಾರ ಮೈಲೇಜ್ ಟೆಸ್ಟ್ ಮಾಡೋಣ ಅಂತ ಹೇಳಿ ಬೇಕಾದ್ರೆ ಒಮ್ಮೆಟು ಚೆಕ್ ಮಾಡೋಣ. ಹೌದು, ಟ್ಯಾಕ್ಟ್ರಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ನನಗೂ ಕ್ಯೂರಿಯಾಸಿಟಿ ಐತಿ. ಆ ಥರ ಏನಾರು ನಿಮಗೂ ಕ್ಯೂರಿಯಾಸಿಟಿ ಇದ್ರೆ ಹೇಳಿ. ಈಗೆಲ್ಲ ಹೊಲ ಹೊಡೆಯೋದೆಲ್ಲ ಮುಗೀತು, ಹರಗೋದೆಲ್ಲ ಮುಗೀತು, ನೋಡ್ಬೋದು ಅಷ್ಟು ಹೊಲ ಎಲ್ಲ ಮುಗೀತು. ಆ್ಯಕ್ಚುಲಿ ನಾನು ವಿಡಿಯೋನ ಲೇಟಾಗಿ ಮಾಡಿದ್ದೀನಿ, ಮಾಡಲೇ ಬೇಡ ಮಾಡಲೇ ಬೇಡ ಅಂದ್ಕೊಂಡು ಮಾಡಿದ್ದೀನಿ. ಬಟ್ ದೇಶಿ ಸ್ಟೈಲ್ ತೋರಿಸ್ಬೇಕು, ಊರಾಗ ಏನೇನು ಮಾಡ್ತೀನಿ ಅಂತ. ಹಾಗೆ ಕಂಟಿನ್ಯೂ ಡೈಲಿ ಎಲ್ಲ ಇದ್ರಾಗೆ ಯೂಟ್ಯೂಬಲ್ಲೇ ಮಾಡಿಬಿಟ್ರೆ ಒಳ್ಳೆ ಸಖತ್ತಾಗುತ್ತೆ. ಬಟ್ ಎಡಿಟ್ ಮಾಡೋಕೆ ಗಿಡಿಟ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಏನೂ ಆಗಲ್ಲ, ರಿಸ್ಕ್ ತೊಗೋಬೇಕು. ರಿಸ್ಕ್ ತೊಗೊಂಡ್ರೆ ಇಸ್ಕು, ಇಸ್ಕಂದ್ರೆ ಓಕೆ, ಏನೋ ಬಿಡಿ ಗೈಸ್. ಗೈಸ್ ನೋಡ್ಬೋದು, ಇಲ್ಲೆಲ್ಲ ಹರಗದೆಲ್ಲ ಮುಗೀತು. ನಮ್ಮ ಹುಡುಗರು ಹೊಲ ಹಾಗೆ ಬಂದಿದೆ. ಇವತ್ತು ಸಂಡೇ ಆಯ್ತಲ್ಲ, ಹಾಗೆ ಬನ್ನಿ. ಇವಾಗ ಆಕಳಿಗೆ ಸೊಪ್ಪೆ ತರಬೇಕು, ಸೊಪ್ಪೆ ತರಕ್ಕೆ ಹೋಗೋಣ. ನಮ್ಮ ಟ್ಯಾಕ್ಟ್ರಿ ತೊಗೊಂಡು ಹೋಗ್ಬೇಕು ಸೊಪ್ಪೆ ತರೋಕ್ಕೆ. ಆಲ್ರೆಡಿ ಟೈಮು 5:45 ಏನಾಗಿದೆ, ಲೇಟ್ ಆಯಿತು. ಬನ್ನಿ ಹೋಗೋ, ಫಸ್ಟು ಸೊಪ್ಪೆ ತರಕ್ಕೆ ಹೋಗೋಣ ಆಕಳಿಗೆ. ಗೈಸ್ ನಮ್ಮೂರ್ ದಾರಿ ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ. ಆ ಕಡೆ ಈ ಕಡೆ ಭತ್ತ, ನಡು ದಾರಿ. ಒಳ್ಳೆ ಡ್ರೋನ್ ಆಡ್ಸಿದ್ರೆ ಒಳ್ಳೆ ಸಖತ್ತಾಗಿ ಕಾಣ್ಬೋದು. ಈಗ ಇಲ್ಲಿ ಸಖತ್ತಾಗಿ ಕಾಣ್ತಾ ಇದೆ ನೋಡಿ, ಸನ್ಸೆಟ್ ಆಗ್ತಾ ಇದೆ ಇವಾಗಿನ್ನು ನೋಡಿ ಯಾವ ತರ ಗೈಸ್ ಇಲ್ಲಿ ನೋಡ್ಬೋದು, rainbow rainbow rainbow, common bill common bill. ಇಲ್ಲಿದ್ದ ಇಳಿದು ಹಿಂಗೆ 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 ಅರ್ಧ ಬಿದ್ದಿದೆ, ಅರ್ಧ ಕಾಣ್ತಿದೆ ಅಷ್ಟೇ. ಗೈಸ್ ನಾನು ಸುಳ್ಳು ಹೇಳಿದೆ, ಅರ್ಧ ಕಾಣ್ತಿಲ್ಲ, ಫುಲ್ ಕಾಣ್ತಿದೆ ನೋಡಿ. ಹಿಂಗೆ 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 ಇಲ್ಲೇ. ಗೈಸ್ ಇವಾಗ ಅಡಿಕೆಲಿ ಹಾಕೊಂಡಿದ್ದೀನಿ. ಅಡಿಕೆಲಿ ಹಾಕೊಂಡು ಗಾಡಿ ತಗೊಂಡು ಇವಾಗ ಹುಲ್ ತರಕ್ಕೆ ಹೋಗ್ಬೇಕು. ಗಾಡಿ ಇಲ್ಲಿ ನಿಂತಿದೆ, ಇಲ್ಲಿ ಆಕಳ ಎಲ್ಲ ಕಟ್ಟೋದು. ಸಾಕ ಹೆಂಗ? ಆಗ ಇವಾಗ ನಮ್ಮ ಗಾಡಿ ತಗೊಂಬಂದು ಸೀದಾ ಹುಲ್ ತರಕ್ ಬಂದಿದೀವಿ ಆಕಳಿಗೆ. ಆ್ಯಕ್ಚುಲಿ ನಮ್ಮ ಅಜ್ಜ ಹೋಗಿದ್ದಾನೆ ಹುಲ್ಲೆಲ್ಲ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ. ನಾನು ಅದೆಲ್ಲ ಕೊಯ್ತೇನೆ, ಹೋಗಿ ಇಲ್ಲಿಂದ ಹೋಗಿ ಹೊತ್ಕೊಂಬಂದು ಈ ಟ್ಯಾಕ್ಟ್ರಿಯಾಗ ಕಂಟಿಮೀಟ್ರಾಗ ಹಾಕೊಂಡು ಮನೆಗೆ ತಗೊಂಡು ಹೋಗಿ ಅದನ್ನೆಲ್ಲ ಕಟ್ ಮಾಡಿ ಆಕಳಿಗೆಲ್ಲ ಹಾಕ್ಬೇಕು. ಇವಾಗ ಆರಾಮ್ ಪೀಸ್ಫುಲಿ ಆಗಿ ಮಕ್ಕನಂಗೆ, ಪೀಸ್ಫುಲಿ ಅಂದ್ರೆ ಪೀಸ್ಫುಲಿ. ಹಾಗೆ ಇದು ನಮ್ಮ ಸೋನಾಲಿಕಾ ಗಾಡಿ, ಆ್ಯಕ್ಚುಲಿ 42 HP ಗಾಡಿ. ಇದನ್ನ ಗಾಡಿ ರಿವ್ಯೂ ಮಾಡ್ಬೇಕಂದ್ರೆ ಹೇಳಿ ಮಾಡುವ.
ಟ್ಯಾಕ್ಟ್ರಿ ಏನು ಗೈಸ್ ಬೇಜಾನ್ ಸಿಗ್ತವೆ, ಆರಾಮ್ ರಿವ್ಯೂ ಮಾಡ್ಬೋದು. 42 HP ಗಾಡಿ ಸೋನಾಲಿಕಾ. ಇದೆಲ್ಲ ಇಲ್ಲಿ ಇದೆಲ್ಲ ಕಾಣ್ತಿದೆಯಲ್ಲ ಗೈಸ್, ಇದೆಲ್ಲ ನಮ್ಮ ಹೊಲ. ಆಲ್ಮೋಸ್ಟ್ ಆಲ್ ಇನ್ಸ್ಟಾಗ್ರಾಮು ಫಾಲೋವರ್ಸ್ಗೆಲ್ಲ ನಮ್ದೆಲ್ಲ ಗೊತ್ತಿದೆ. ಹಾಗೆ ಯೂಟ್ಯೂಬ್ ಏನು ಹೊಸ್ದಾಗಿ ಯಾರು ಫಾಲೋವರ್ಸ್ ಬಂದಿಲ್ಲ, ಅದೇ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನೋಡಕ್ಕೆ ನಿಂತಿರ್ತಾರೆ. ನಿಮಗೆಲ್ಲ ಗೈಸ್ ತುಂಬ ತುಂಬ thanks guys. ಅಲ್ಲಿ ಸಪೋರ್ಟ್ ಮಾಡ್ತೀರಾ, ಇಲ್ಲಿ ಸಪೋರ್ಟ್ ಮಾಡ್ತೀರಾ, ಒಟ್ಟು ಇದೇ ಥರ ಸಪೋರ್ಟ್ ಮಾಡ್ಕೊಂತ ಬನ್ನಿ ಗೈಸ್. ಇಲ್ಲಿ ಸ್ವಲ್ಪ ಕೆಸರಿದೆ ಗೈಸ್, ಇಲ್ಲಿ ನಡೆಯೋದು ಭಾಳ ಕಷ್ಟ ಆಗುತ್ತೆ. ಅಲ್ಲಿ ಚಪ್ಪಲಿಗೆಲ್ಲ ಆಗಿದೆ. ನಮ್ಮ ಅಜ್ಜ ಆಲ್ರೆಡಿ ಎಲ್ಲ ಫುಲ್ಲು ಹುಲ್ಲೆಲ್ಲ ಕೊಯ್ಬಿಟ್ಟಿದೆ, ಇದೆಲ್ಲ ಹುಲ್ಲು ಗೈಸ್. ಇಷ್ಟ ಕೊಯ್ದ್ರ ಅದು ಕುಡ್ಗೋಲ್ ಸಿಗ್ಲಿಲ್ಲ, ಅದು ಇದು ಹರಿಯಾಗೈತೆ ಅಂದಲ್ಲ ಅದು. ಇವಾಗ ನೋಡ್ಬೋದು ಗೈಸ್, ಒಂದೂವರೆ ಹುಲ್ಲ ಹೊತ್ಕೊಂಡು ಹೋಗ್ತಾ ಇದೀನಿ, ಹೊತ್ಕೊಂಡು ಹೋಗಿ ಹಾಕಬೇಕು. ಆ್ಯಕ್ಚುಲಿ ಇಲ್ಲಿ ಭತ್ತ ಗದ್ದೆಯಲ್ಲಿ ಏನಂದ್ರೆ ಸ್ವಲ್ಪ ನೀರಿದೆ, ಕೆಸರಿದೆ, ರಾಡಿದೆ, ನೋಡ್ಬೋದು, ಕಾಣ್ತಾ ಇದೆ ಅಲ್ವಾ? ಅದರೆಲ್ಲ ಹೋಗ್ಬೇಕು. ನೋಡಿ, ಕಾಲು ಫುಲ್ಲು ರಾಡಿ. ಬನ್ನಿ, ಇದು ಒಂದೂವರೆ ಆಯ್ತಲ್ಲ, ಇನ್ನೊಂದುವರೆ ತರ್ಬೇಕು ಇವಾಗ. ಜಸ್ಟ್ LetsGo ಇನ್ನೊಂದುವರೆ. ಇದು ನಾನು ಊರಿಗೆ ಬಂದರೆ ಇದು ನನ್ನ ಜೀವನ, ಸಾರಿ ನನ್ನ ಕೆಲಸಗಳು ಇದ್ದಿದ್ದೆ ದಿನ. ನೋಡಿ ಗೈಸ್, ಒಡ್ಡು ಒಡ್ಡು ಸರಿ ಇಲ್ಲ, ಏನಿಲ್ಲ, ನಾವು ನಡೆದಿದ್ದೆ ದಾರಿ. ಇದು ಹೇಗೆ ಕಾಣಿಸ್ತಿದೆ ಗೈಸ್? ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? Wow guys, weather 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 ಹಳ್ಳಿ ಕಡೆ ನೋಡೋಕೆ ಹಿಂಗೆ. ಫೈನಲ್ ಆಗಿ ಎಲ್ಲ ಹುಲ್ಲೆಲ್ಲ ತಗೊಬಂದು ಇಟ್ಕೊಂಡಿದ್ದೀವಿ ಇವಾಗ. LetsGo guys, LetsGo. ಹತ್ ಬಾಜ.